Good morning. ನಮ್ಮ ಮನೇಲಿ ಎದ್ದಿದ ತಕ್ಷಣ ಈ ಜ್ಯೂಸಿಂದ ವ್ಲಾಗ್ ಅಂದರೆ ದಿನ ಶುರು ಆಗುತ್ತೆ ನಮ್ಮ ಮಮ್ಮಿಗೆ. ಅವರು ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಲಿ ಬಿಸಿನೀರು ಕುಡಿದು ಆಮೇಲೆ ಅವರು ಈ ಡ್ರಿಂಕ್ನ ರೆಡಿ ಮಾಡ್ತಾರೆ. ಅಂದರೆ ಮಮ್ಮಿಗೆ ಬ್ರೇಕ್ಫಾಸ್ಟ್ ಇದು. ಒನ್ ವೀಕ್ಗೆ ಅವರ ಹೆಲ್ತಲ್ಲಿ ತುಂಬಾ ಚೇಂಜಸ್ನ ನೋಡಿದ್ದೀವಿ. ತುಂಬಾ ಹಾಳಾಗಿತ್ತು ಅವ್ರ ಹೆಲ್ತು. ಬಟ್ ನ್ಯಾಚುರಲ್ ಆಗಿ ಈ ಥರ ಡಯಟ್ ಡ್ರಿಂಕು, ಡಯಟ್ನ ಫಾಲೋ ಮಾಡ್ತಾ ಇರೋದ್ರಿಂದ ಪರವಾಗಿಲ್ಲ, ಒಂದು ರೇಂಜ್ಗೆ ಪರವಾಗಿಲ್ಲ, ಒಂದು 60% ಕ್ಯೂರ್ ಆಗ್ತಾ ಇದೆ ಎಲ್ಲನೂ ಅಂತ ಹೇಳ್ಬೋದು. ಸೊ ಮಮ್ಮಿ ಚಾನಲಲ್ಲಿ ಹೋಗಿ ನೋಡಿ, ಅವರು ಏನೇನೆಲ್ಲ ಡ್ರಿಂಕ್ನ ರೆಡಿ ಮಾಡ್ತಾರೆ ಅಂತ ಕಂಪ್ಲೀಟಾಗಿ ವೀಡಿಯೋ ಮಾಡಿರ್ತಾರೆ. ಹಾಗೆ ನಮ್ಮ ಮನೆ ಇವತ್ತು ವಾರ ಮಾಡಿ ದೇವರ ಪೂಜೆ ಎಲ್ಲ ಆಯಿತು. ನನ್ನ ತಮ್ಮಂಗೆ ಚಾಮುಂಡೇಶ್ವರಿ ತಾಯಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕೆ ದೊಡ್ಡ ಫೋಟೋನ ತಂದಿಟ್ಟಿದ್ದಾನೆ. ಅಂದರೆ ಚಾಮುಂಡೇಶ್ವರಿ ಹಬ್ಬ ಮಾಡಿದಾಗೆಲ್ಲ ದೊಡ್ಡ ದೊಡ್ಡ ಫೋಟೋ ಮಾಡಿಸ್ತಾ ಇರ್ತಾನೆ. ಇವತ್ತು ಪೂಜೆ ಕೂಡ ಆಯಿತು.
Hi friends, good morning, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಸೋಮವಾರ, ಪೂಜೆ ಎಲ್ಲ ಆಯಿತು. ನಾನು ಹೇಳಿದ್ದೆ ನಿಮಗೆ ಲಾಸ್ಟ್ ವ್ಲಾಗಲ್ಲೆಲ್ಲ ಹೇಳಿದ್ದೆ, ನೆಕ್ಸ್ಟ್ ಕನ್ಸಲ್ಟೇಷನ್ಗೆ ಹೋಗಬೇಕು, ಆವಾಗ ನಮಗೆ ಡೆಲಿವರಿ ಡೇಟ್ನ ಕನ್ಫರ್ಮ್ ಮಾಡ್ತಾರೆ, ಒಂದು 2 ಆರ್ 3 ಡೇಟ್ಸ್ನ ಕನ್ಫರ್ಮ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಇವತ್ತು I think scan ಮತ್ತು ಡೆಲಿವರಿ ಡೇಟ್ ಎರಡೂ ಕನ್ಫರ್ಮ್ ಮಾಡ್ತಾರೆ. ಸೊ ಅದಕ್ಕೆ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀನಿ ನಾನು, ಮಮ್ಮಿ, ಬುಜ್ಜಿ. ಬುಜ್ಜಿಗೆ ಕೆಮ್ಮು ಮತ್ತು ಶೀತ ಆಗ್ಬಿಟ್ಟಿದೆ, ಅದಕ್ಕೆ ಕಳಿಸಿಲ್ಲ ಸ್ಕೂಲ್ಗೆ.
ಎಲ್ಲರೂ ಕುಟುಂಬದಲ್ಲಿ ನೋಡಿ.
ಯಾವ ಕುಟುಂಬದಲ್ಲಿ?
ನಮ್ಮ ಕುಟುಂಬ.
ಲಕ್ಷ್ಮಿ ಕುಟುಂಬ ಅಂತ ಬಂದಿಲ್ಲ ಇಲ್ಲಿ, ಎಲ್ಲರೂ ಕುಟುಂಬದಲ್ಲಿ ನೋಡಿ ಹೋಗಿ.
ಲಕ್ಷ್ಮಿ ಕುಟುಂಬ.
ಹಾ, ಮಮ್ಮಿ ಚಾನಲಲ್ಲಿ ಹೋಗಿ ನೋಡಿ.
ಅಯ್ಯೋ ನೋಡು, ಗುಡ್
ಶೈಲು ಸುನಿಲ್ ಅಂತ ಸರ್ಚ್ ಮಾಡಿ, ಯೂಟ್ಯೂಬ್ ಅಲ್ಲಿ ಸಿಗ್ತಿದೆ.
ಸರ್ಚ್ ಮಾಡಿ. ಬಂತ ನೋಡು.
ಕುಟುಂಬ.
ಸೊ ಎಲ್ಲ ಕಡೆನೂ ನೋಡಿ ನಮ್ಮ ಬುಜ್ಜಿ ಹೇಳ್ತಿದ್ದಾನೆ, ಅವನಿಗೂ ಅದೇ ಕೋಲ್ಡ್ ಆಗಿತ್ತಲ್ಲ, ಸೊ ಈ ವೆದರು ಮಕ್ಕಳು ಮತ್ತೆ ಇನ್ನೂ ಜಾಸ್ತಿ ಹುಷಾರ್ ತಪ್ತಾರೆ ಅಂದ್ಬಿಟ್ಟು ಕಳಿಸಿಲ್ಲ. ನಮ್ಮ ಜೊತೆ ಹಾಸ್ಪಿಟಲ್ಗೂ ಬರ್ತಾ ಇದ್ದಾನೆ. ಆ್ಯಂಡ್ ನನಗಂತೂ ಫುಲ್ ಕ್ಯೂರಿಯಾಸಿಟಿಯಿಂದ ನಾನು ವೇಟ್ ಮಾಡ್ತಾ ಇದ್ದೀನಿ, ಯಾವ ಡೇಟ್ ಕೊಡ್ಬೋದು ಆ್ಯಂಡ್ ಯಾವ ಡೇಟ್ ನಾವು ಸೆಲೆಕ್ಟ್ ಮಾಡ್ಬೋದು, ಏನು ಹೇಳ್ಬೋದು ಡಾಕ್ಟರ್ ಅಂತ ಎಲ್ಲ. ಸೊ ಹೋಗೋಣ ಬನ್ನಿ, ಏನು ಹೇಳ್ತಾರೆ ಏನು ಎತ್ತಲ್ಲ ಅಂತ ಕಂಪ್ಲೀಟಾಗಿ ನಾನು ಅಲ್ಲಿ ತೋರ್ಸೋಕ್ಕಾಗಲಿಲ್ಲ ಅಂದರೂ ಮನೇಲಿ ರಿಟರ್ನ್ ಬಂದ್ಬಿಟ್ಟು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ರೆಡಿ ಆಗಾಯ್ತು, ಹೊರಡೋಣ ಮಮ್ಮಿ. ಬನ್ನಿ ಮಮ್ಮಿ.
ಇದು ತಗೋ, ಕಾಟನ್ ಕಾಟನ್.
ಸೊ ಫ್ರೆಂಡ್ಸ್, ನಮ್ಮ ಮಮ್ಮಿ ಡಯಟ್ ಶುರು ಮಾಡಿದ್ದಾರೆ ಅಂತ ಹೇಳಿದೆ. ಡಯಟ್ ಶುರು ಮಾಡಾದ್ಮೇಲೆ ನಮ್ಮ ಮಮ್ಮಿ ಸ್ಕಿನ್ ಕ್ಲಿಯರ್ ಆಗ್ತಾ ಇದೆ. ಅವ್ರ ಬಾಡಿಯಲ್ಲಿ ಒಂದಷ್ಟು ವೇರಿಯೇಷನಿಂದ ಸ್ವಲ್ಪ ಸ್ಕಿನ್ ಎಲ್ಲ ಚೇಂಜ್ ಆಗಿಬಿಟ್ಟಿತ್ತು. ಆ್ಯಂಡ್ ಪಿಗ್ಮೆಂಟೇಷನ್ಸ್ ಎಲ್ಲ ಫುಲ್ ಹೈಲೈಟ್ ಪಾಯಿಂಟಲ್ಲೇ ಜಾಸ್ತಿ ಕಾಣಿಸ್ತಾ ಇತ್ತು. ಇವಾಗ ಅವರೇನೆ ಏನು ಡಯಟ್ ಡ್ರಿಂಕು, ಗ್ಲೋಯಿಂಗ್ ಡ್ರಿಂಕ್ ಅಂದ್ಕೊಂಡು ಕುಡಿತಾ ಒಂದು ವೀಕ್ಗೆನೆ ಫೇಸು ಬಾಡಿ ಎಲ್ಲ ಫುಲ್ ಚೇಂಜ್ ಆಗಿದೆ. ಆ್ಯಂಡ್ ಅವರ ಹೆಲ್ತಲ್ಲೂ ಸ್ವಲ್ಪ ಪರವಾಗಿಲ್ಲ ಅಲ್ವಾ ಮಮ್ಮಿ?
ಚೆನ್ನಾಗಿದೆ. ಅಂದ್ರೆ ನಾನು ಅದು ಡ್ರಿಂಕ್ ತಗೊಂಡ್ಮೇಲೆ ಫೇಸಲ್ಲಿದ್ದ ಪಿಗ್ಮೆಂಟೇಷನ್ ತನೆ ತಾನೇ ಫುಲ್ಲು ಎಲ್ಲ ಹೋಗಿದೆ. ಮತ್ತೆ ನನಗೆ ಇಲ್ಲೊಂದು ತೋರಿಸ್ತೀನಿ ನೋಡಿ, ಇದು ನೋಡಿ, ಇಲ್ಲೆಲ್ಲ ಕಾಣಿಸ್ತಿದೆ ಪಿಗ್ಮೆಂಟೇಷನು. ಇವಾಗ ಇದು ಕಡಿಮೆ ಆಗಿದೆ. ಇಲ್ಲೆಲ್ಲ ಇರಲಿಲ್ಲ ನನಗೆ, ಇಲ್ಲೆಲ್ಲ ಬಂದಿತ್ತು, ಇವಾಗ ಹೋಗ್ತಾ ಇದೆ ನೋಡಿ. ಈ ಥರ ಸಣ್ಣ ಸಣ್ಣ ಗುಳ್ಳೆ ಆಗಿ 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 ಮೊಕ್ಕ ಪೂರ ಇದೇ ರೀತಿ ಆಗಿತ್ತು. ನಾನು ಯಾವಾಗ ಅದು ಕುಡಿಯೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ತಾನೇ ತಾನೇ ಎಲ್ಲ ಒಂದು ಇಲ್ಲ. ನಿಲ್ಸ ಕೇಳಮ್ಮ. ನೋಡಿ, ಇವಾಗ ಪರವಾಗಿಲ್ಲ, ಅದು ಚೆನ್ನಾಗಿದೆ. ನನಗೆ ತುಂಬ ಏನೋ ಒಂಥರ ಖುಷಿ ಅನ್ನಿಸ್ತಿದೆ ಅದು ಕುಡಿಯೋದ್ರಿಂದ. ಶೈಲು ಅಂತಾಳೆ, ಅಯ್ಯೋ ಮಮ್ಮಿ ಇದು ಯಾವ ಥರ ಕುಡಿತೀರಾ ಅಂತ. ಆದರೂ ನನಗೆ ಚೆನ್ನಾಗಿದೆ ಅಪ್ಪ.
ಶಿವಕ್ಕ.
ಡೈಲಿ ತಿಂಡಿ ಅಂತೂ ಮಾಡೋದಿಲ್ಲ ಬೆಳಗ್ಗೆ ಟೈಮು, ಆ ಜ್ಯೂಸೇ ಕುಡಿತೀನಿ, ಚೆನ್ನಾಗಿದೆ. ಹೊಟ್ಟೆ ಹಸ್ರು ಖಂಡಿತ ಕುಡಿತೀನಿ. ಅಂದರೆ ಪಪ್ಪಾಯ ತಿಂತೀನಿ, ಮತ್ತು ಆ ಜ್ಯೂಸ್ ಕುಡಿತೀನಿ, ಬೆಳಗ್ಗೆದು ಒಂದು ಕಷಾಯ ಕುಡಿತೀನಿ.
ಫ್ರೆಂಡ್ಸ್ ಅದೇ ಇಲ್ಲಿ ನೋಡಿ,
ನೋಡಿ, ನಾನು ಇನ್ನೂ ಪಪ್ಪಾಯ ತಿಂದಿಲ್ಲ ಅಂದ್ಬಿಟ್ಟು ನನ್ನ ಮಗಳು
ನಮ್ಮ ಮಮ್ಮಿ ಪಪಾಯ, ನಂಗೆ ಆ್ಯಪಲ್, ನನ್ನ ಮಗಂಗೆ ಸ್ನ್ಯಾಕ್ಸು ಮತ್ತೆ ವಾಟರ್ ಬಾಟಲ್.
ಆ್ಯಪಲ್ ಇಷ್ಟೊಂದ
ಹಾ ಹಾ ಎಲ್ಲ ತಗೋತಾ ಇದ್ದೀನಲ್ಲ.
ನೋಡಿ, ನಾನು ನಿನ್ನ ಪಪ್ಪಾಯ ತಿಂದಿಲ್ಲ ಅಂದ್ಬಿಟ್ಟು ಪಪ್ಪಾಯನೇ ಪಾರ್ಸಲ್ ನನ್ನ ಮಗಳು.
ನಡಿ ಶೂ ಹಾಕೊಳ್ಳು.
ಅದರಲ್ಲಿ ಟೈಮ್.
ಸೊ ಫ್ರೆಂಡ್ಸ್, ಇವಾಗ ಈವ್ನಿಂಗ್ ಆಗಿದೆ. ಸೊ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಮಾರ್ನಿಂಗ್ ವ್ಲಾಗ್ ಏನೇನೆ. ನಾನು ಹೇಳಿದೆ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿಂದ ಬಂದು ನಾನು ಮತ್ತೆ ಹೇಳ್ತೀನಿ ಏನು ಹೇಳಿದ್ರು ಅಂತ ಅಂದ್ಬಿಟ್ಟು. ಸೊ ಹಾಸ್ಪಿಟಲಿಂದ ಎಲ್ಲ ಬಂದ್ವಿ, ಅವರು ಚೆಕಪ್ ಸ್ಕ್ಯಾನ್ ಎಲ್ಲ ಮಾಡಿದ್ರು. ಮಾಡಿಬಿಟ್ಟು ಇವಾಗ ನನಗೆ 8 ಮಂತ್ ಕಂಪ್ಲೀಟ್ ಆಗಿರೋದು. ಇನ್ನೂ ತುಂಬ ಟೈಮ್ ಇದೆ, ಬಟ್ ಬೇಬಿ ಅಂತೂ ಟರ್ನ್ ಆಗಿದೆ. ಇನ್ನೊಂದು ಮೇನ್ ರೀಸನ್ ಏನಪ್ಪ ಅಂತಂದರೆ, ನಾವು ಡೇಟ್ ಕನ್ಫರ್ಮ್ ಮಾಡ್ತೀವಿ ಅಂತ ಅಂದಿದ್ರಲ್ವ, ಅದಕ್ಕೆ ಹೋಗಿದ್ದು, ಆ ಒಂದು ಕ್ಯೂರಿಯಾಸಿಟಿಗೆನೇ ಹೋಗಿದ್ದು. ಬಟ್ ನನಗೆ 15ಗೆ ಡೇಟ್ ಕೊಟ್ಟಿದ್ದಾರೆ, ಅಂದರೆ 15 3 ಡೇಟ್ಸ್ನ ಕೊಟ್ಟಿದ್ದಾರೆ. ಸೊ ನಾವು ಯಾವ್ದನ್ನ ಸೆಲೆಕ್ಟ್ ಮಾಡಿ ಓಕೆ ಮಾಡ್ತೀವಿ ಅವಾಗ ಡೆಲಿವರಿ ಮಾಡಿಸೋಣ ಅಂತ ಹೇಳಿದ್ದಾರೆ. Because ನನಗೆ ಜುಲೈ 10ಗೆ 9 ಕಂಪ್ಲೀಟ್ ಆಗುತ್ತೆ, ಇವಾಗ 8 ಕಂಪ್ಲೀಟ್ ಆಗಿದೆ ಅಲ್ವಾ. ಸೊ ಅಂದರೆ ನನಗೆ ಡ್ಯೂ ಡೇಟ್ ಫಸ್ಟೇ ಡಾಕ್ಟರ್ ಕೊಟ್ಟಿದ್ದು 28, 24, 25, 28 ಹೀಗೆ ಲಾಸ್ಟ್ ವೀಕಲ್ಲಿ ಕೊಟ್ಟಿದ್ದಾರೆ. ಬಟ್ ಅಷ್ಟರಲ್ಲಿ ನಾವು ಏನು ಸಿ ಸೆಕ್ಷನ್ ಮಾಡಿಸ್ಬೇಕು. ಸಿ ಸೆಕ್ಷನ್ ಆಗಿರೋದ್ರಿಂದ ಅವರೇ ಒಂದು 2 to 3 ಡೇಟ್ಸ್ನ ನಮಗೆ ಕೊಡ್ತಾರೆ. That's why ನಾವು ಯಾವುದು ಎಂತ ಎಲ್ಲ ನೋಡಿ ಸೆಲೆಕ್ಟ್ ಮಾಡಿ, ಅಂದರೆ ಮನೇಲೆಲ್ಲ ಡಿಸ್ಕಸ್ ಮಾಡಿ ಸೆಲೆಕ್ಟ್ ಮಾಡಿ ಆಮೇಲೆ ಒಂದನ್ನು ಫೈನಲೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿವರೆಗೂ ಏನು ಬೇಡ, ಬಟ್ 15 ಡೇಸ್ ಒನ್ಸ್ ಅಂದರೆ ಇನ್ನೂ 1 ಮಂತ್ ಇದೆ. 15 ಡೇಸ್ ಒನ್ಸ್ ನೀವು ಸ್ಕ್ಯಾನು ಮತ್ತು ಎಂತ NST scan ಎಲ್ಲ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. Because ಇದು ನಾವು ಕೇಳಿದ್ವಿ ಹಂಗೇನೆ ಪೇಯ್ನ್ ಏನಾದರೂ ಬಂದುಬಿಟ್ರೆ ಏನು ಮಾಡೋದು ಅಂತೆಲ್ಲ ಕೇಳಿದ್ದಕ್ಕೆ, ಅದಕ್ಕೋಸ್ಕರ 2 ವೀಕ್ಸ್ ಒನ್ ಟೈಮ್ ಸ್ಕ್ಯಾನ್ ಮಾಡಿಸಿ, because water break ಆಗೋ ಚಾನ್ಸಸ್ ಏನಾದರೂ ಇದೆಯಾ ಇಲ್ಲ, ಬೇಬಿದು ಎಲ್ಲ ಮೂಮೆಂಟ್ಸ್ ಎಲ್ಲ ಹೆಂಗಿದೆ, ಇದ್ರ ಬಗ್ಗೆ ಎಲ್ಲ ಅಪ್ಡೇಟ್ನ ಕೊಡ್ತಾ ಇರ್ತೀವಿ ಅಂತ ಹೇಳಿದ್ರು. ಸೊ ಇನ್ನು ವೆಯ್ಟ್ ಮಾಡೋದಿದೆ, ಇನ್ನೂ ಬಾಕಿ ಇದೆ ನಮ್ಗೆ ವೆಯ್ಟ್ ಮಾಡೋದೆಲ್ಲ. That's why ಇದನ್ನು ಹೇಳಿದ್ರು ಅಷ್ಟೇ. ಅದನ್ನು ಬಿಟ್ಟು ಬೇಗನೆ ಕ್ವಿಕ್ಕಾಗಿಯೇ ಮುಗೀತು. ನಾವು ಮೇನ್ ಕೇಳೋಕೆ ಹೋಗಿದ್ದೆ ಇದಲ್ವಾ. ಸೊ ಇಷ್ಟು ಹೇಳಿದ್ದಾರೆ, ನೋಡುವ ಇನ್ನು 1 ಮಂತ್ ಟೈಮ್ ಇದೆ. ಆ್ಯಂಡ್ ನನಗೆ ಪ್ರಮೋಷನ್ ವೀಡಿಯೋ ಮಾಡಬೇಕಿತ್ತು ಇವಾಗ. ಅಲ್ಲಿಂದ ಬಂದು ಸ್ವಲ್ಪ ಎಡಿಟಿಂಗ್ ಅದು ಇದು ಕೆಲಸಗಳಿರುತ್ತೆ ಅಲ್ವಾ, ಪೆಂಡಿಂಗ್ ಪ್ರಮೋಷನ್ಸ್ ಏನಿದೆ ಅದನ್ನೆಲ್ಲ ಇವಾಗ ಬೇಗ ಬೇಗ ಮುಗಿಸ್ಕೊಂಡ್ರೆ ಮುಗಿಸಿ ನಾನು ಡ್ರಾಫ್ಟ್ಗೆ ಇಟ್ಬಿಡ್ತಾ ಇದ್ದೀನಿ, ಆಮೇಲೆ ಅಪ್ಲೋಡ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸಿಕ್ಕಾಪಟ್ಟೆ ಬರ್ಡನ್ ಆಗೋಗಿತ್ತು ನನಗೆ ಒನ್ ವೀಕು. ಸಿಕ್ಕಾಪಟ್ಟೆ burden, back to back promotions ಬಂದು ಎಲ್ಲ ಪೆಂಡಿಂಗ್ ಇದೆ. ಅಂದರೆ ಯಾವುದೂ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿರಲಿಲ್ಲ, ಎಲ್ಲ ಹಂಗೆ ಸ್ಟಾಕ್ ಆಗಿಬಿಟ್ಟಿತ್ತು. ಸೊ ಆಲ್ಮೋಸ್ಟ್ ಎಲ್ಲ ಡನ್ ಆಗಿದೆ. ಇನ್ನೊಂದು ಕ್ರೀಮ್ ಪ್ರಮೋಷನ್ ಮಾಡಬೇಕಿತ್ತು. ಆ್ಯಂಡ್ ನಾನು ಒಂದು ಪ್ರಾಡಕ್ಟ್ನ ತರಿಸಿದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಮ್ಮ ಹೆಣ್ಮಕ್ಳು ಸ್ಟ್ರೈಟ್ನರು ಮತ್ತು ಬ್ಲೋ ಡ್ರೈಯರ್ ಎಲ್ಲನೂ ಯೂಸ್ ಮಾಡ್ತಾ ಇರ್ತೀವಲ್ವ, ಅದು ಹಂಗೇನೆ ಏನಿಲ್ಲ. ಮೆಣಸಿನ ಹೊಗೆ ತೊಗೊಂಡ್ರೆ ಮುಕ್ಕಟ್ಕೊಂಡಿರೋದೆಲ್ಲ ಹೋಗುತ್ತೆ ಬೇಗ. ತಗೊಂಡ?
ತಕೊಂಡೆ.
ಚೆನ್ನಾಗಿ ಅನ್ನಿಸ್ತಾ? ಹೆಂಗೆ ಅನ್ನಿಸ್ತು?
ಕಣ್ಣೆಲ್ಲ ನೋವು ಬರ್ತೈತೆ, ಬಾಯಿ ಗಂಟ್ಲು ಖಾರ ಐತೆ.
ಖಾರ ಆಗುತ್ತೆ ಅದು, ಅದು ಹೋಮ್ ರೆಮಿಡಿ. ಬುಜ್ಜಿಗೆ ನೆಗಡಿ ಆಗ್ಬಿಟ್ಟಿದೆ, ಅದಕ್ಕೆ ಮಮ್ಮಿ ಮೆಣಸಿಂದು ಹೊಗೆ ಕೊಡ್ತಾಯಿದ್ರು. ಸೊ ನಮ್ಮ ಹೆಣ್ಮಕ್ಳಿಗೆ ಏನಂತಂದರೆ ಸಪ್ರೇಟು ಬ್ಲೋ ಡ್ರೈಯರು ಮತ್ತು ಸ್ಟ್ರೈಟ್ನರು ಎಲ್ಲ ತಗೋತೀವಿ. ನಾನು ಹಾಗೆ ನೋಡಬೇಕಾದ್ರೆ ನನಗೆ ಈ ಪ್ರಾಡಕ್ಟ್ ಕಾಣಿಸ್ತು. ಸೊ ಚೆನ್ನಾಗಿದೆ, ನಾನು ಯೂಸ್ ಮಾಡಿದ್ದೀನಿ. ಒನ್ ಟೈಮ್ ತಂದ ತಕ್ಷಣ ಯೂಸ್ ಮಾಡಿದೆ. ಇದು ಎಷ್ಟು ಸ್ಟ್ರೈಟ್ನರ್ ಆಗೂ ನಮಗೆ ಹೆಲ್ಪ್ ಆಗುತ್ತೆ, ಮತ್ತು ಬ್ಲೋ ಡ್ರೈ ಕೂಡ. ಹೆಂಗಾಗುತ್ತೆ ಅಂತಂದರೆ, ಇದನ್ನು ನಾವು ಆನ್ ಮಾಡಿದ್ರೆ ಇಲ್ಲಿ ಕೊಟ್ಟಿರ್ತಾರೆ ಹೈ, ಮೀಡಿಯಮ್, ಲೋ, ಆಫ್ ಅಂತ ಅಂದ್ಬಿಟ್ಟು. ನಿಮ್ಗೆ ಹೆಂಗೆ ಬೇಕೋ ಹಂಗೆ ಇಟ್ಕೊಳ್ಳಿ. ಆನ್ ಮಾಡಿದ್ವಿ ಅಂತಂದರೆ ಗಾಳಿನೂ ಬರುತ್ತೆ, ಬ್ಲೋ ಡ್ರೈ ರೀತಿನೂ ಗಾಳಿನೂ ಬರುತ್ತೆ. ಆ್ಯಂಡ್ ಇದನ್ನು ನಾವು ಸ್ಟ್ರೈಟ್ನರ್ ರೀತಿ ನಾವು ಕೋಮ್ ಮಾಡ್ತಾ ಮಾಡ್ತಾನೆ ಹೇರು ಸ್ಟ್ರೈಟ್ ಆಗುತ್ತೆ.
ಇಲ್ಲ, ತೋರ್ಸು ನಂಗೂ.
ಹಾಗೆ ಬರಲ್ಲ, ಪ್ಲಗ್ ಹಾಕಬೇಕು ಬಿಡು. ಸೊ ಹಂಗೆ ಬಿಡಿಲಿ, ಇದು ಡ್ಯಾಮೇಜ್ ಆಗ್ಬಿಟ್ರೆ ಆಮೇಲೆ. ಸೊ ವರ್ತ್ ಪ್ರಾಡಕ್ಟ್ ಅಂತ ಹೇಳ್ಬೋದು, ನನಗೆ ಯೂಸ್ ಆಯಿತು.
ಡ್ಯಾಮೇಜ್ ಮಾಡಲ್ಲ.
ಅಂದರೆ ನೀವು ಸ್ಟ್ರೈಟ್ ಮಾಡ್ತಿದ್ದೀರಾ ಅಂತಂದರೆ ಒಂದೇ ಜಾಗದಲ್ಲಿ 4 to 5 times ಮಾಡಬೇಕು, ಆವಾಗ ಸ್ಟ್ರೈಟ್ ಆಗುತ್ತೆ. ಆ್ಯಂಡ್ ಚೆನ್ನಾಗಿ ಕೂಡ ಇದೆ, ಕ್ಯಾರಿ ಮಾಡೋದಕ್ಕೂ ತುಂಬಾ ಈಸಿ. ನಂಗೆ ಪರ್ಸ್ನಲಿ ಇಷ್ಟ ಆಯಿತು, ಚೆನ್ನಾಗಿದೆ. ಆ್ಯಂಡ್ ತುಂಬಾ ಹೈ ರೇಟು ಅಲ್ಲ, ತುಂಬ ಲೋ ರೇಟು ಅಲ್ಲ, ಒಂದು ರೇಂಜಲ್ಲಿ ಚೆನ್ನಾಗಿದೆ. ಅಂದರೆ ಎರಡೆರಡು ಕ್ಯಾರಿ ಮಾಡೋದಕ್ಕಿಂತ ಇದು ಒಂದು ಇಟ್ಕೊಂಡ್ರೆ ನಾವೇನೇ ಈಸಿಯಾಗಿ ಸ್ಟ್ರೈಟ್ ಮಾಡಿಕೊಂಡು ಹೇರ್ನ ಸ್ಟ್ರೈಟನ್ ಮಾಡಿಲ್ಲ ನಾನು, ಜಸ್ಟ್ ಕೋಮ್ ಮಾಡಿದ್ದೀನಿ. ನನ್ನ ಹೇರ್ ಗ್ರೋತ್ ಆಗಿದೆ ಅಂತ ಅನ್ನಿಸ್ತಿದೆ ಅಂತ ಕಾಮೆಂಟ್ ಮಾಡಿ ನೀವು. ಸ್ವಲ್ಪ ಗ್ರೋತ್ ಆಗಿದೆ ಆ್ಯಂಡ್ ವಾಲ್ಯೂಮ್ ಆಗಿದೆ ನನ್ನ ಹೇರು. ಸೊ ಈ ಪ್ರಾಡಕ್ಟ್ ಇನ್ನು ಸ್ವಲ್ಪ ದಿನ ಯೂಸ್ ಮಾಡ್ತೀನಿ, ಹೆಂಗಿದೆ ಅಂತ ಅಂದ್ಬಿಟ್ಟು ಆಮೇಲೆ ನಿಮಗೆ ಹೇಳ್ತೀನಿ. ಇಲ್ಲಾಂದರೆ ಇನ್ಸ್ಟಾಗ್ರಾಮಲ್ಲಿ ನಾನು ಪ್ರಾಡಕ್ಟ್ ಎಲ್ಲಿ ಬೈ ಮಾಡಿದೆ ಅಂತ ವಿಡಿಯೋ ಮಾಡ್ತೀನಲ್ಲ, ಅವಾಗ ಖಂಡಿತವಾಗ್ಲೂ ಹೇಳ್ತೀನಿ. ಕೊಡು ಮಗನೇ, ಅದಕ್ಕೆ ಯಾಕೆ ಇಟ್ಟಿಡೋಣ, ಕೊಡು. ಏನು.
ಆ್ಯಂಡ್ ತುಂಬ ದಿನವೇ ಆಗಿತ್ತು ನಾನು ಹೇರ್ ಆಯಿಲ್ ಅಪ್ಲೈ ಮಾಡಿ, ಯಾಕಂದರೆ ವೆದರ್ ಹಿಂಗಿದೆ, ಹೇರ್ ಆಯಿಲ್ ಶೀತ ಎಲ್ಲ ಆಗಿತ್ತಲ್ವ ಅಂತ ಅಂದ್ಬಿಟ್ಟು ಹೇರ್ ಆಯಿಲ್ ಅಪ್ಲೈನೇ ಮಾಡಿರಲಿಲ್ಲ. ಸೊ ಮಮ್ಮಿ ಇವತ್ತು ಹೇರ್ ಆಯಿಲ್ ಹಾಕ್ಕೊಡ್ತೀನಿ ಬಾ ಅಂತ ಅಂದ್ಬಿಟ್ಟು ಹಚ್ಕೊಡ್ತಾ ಇದ್ದಾರೆ. ಒಂದು ಮಮ್ಮಿ ಅಪ್ಲೈ ಮಾಡಿಕೊಡ್ತಾರೆ, ಸುನೀಲ್ ಅಪ್ಲೈ ಮಾಡ್ತಾರೆ. ಸುನೀಲ್ ಇದ್ದರೆ. ಅವರಿಬ್ರಿಗೂ ಮನಸ್ಸಿಲ್ಲ ಅಂತಂದರೆ ನಾನೇ ತಗೊಂಡು ಹೇರ್ ಆಯಿಲ್ ಅಪ್ಲೈ ಮಾಡ್ಕೊಬಿಡ್ತಾ ಇರ್ತೀನಿ. ನನ್ನ ಮಗ ವೀಡಿಯೋ ಮಾಡು ಅಂತ ಅಂದರೆ ಆ್ಯಂಗಲ್ ಆ್ಯಂಗಲಿಂದ ಎಲ್ಲ ವೀಡಿಯೋ ಮಾಡ್ತಾ ಇರ್ತಾನೆ. ಸೊ ಹೆಂಗೋ ಮಾಡಿಕೊಡ್ತಾನಲ್ವ ಅನ್ನೋದು ಒಂದು ಖುಷಿ. ಎಲ್ಲೆಲ್ಲೋ ಇಟ್ಟು ಮಾಡೋಕ್ಕಾಗಲ್ಲ. ಅವನು ವೀಡಿಯೋ ನೋಡಿಕೊಂಡು ಝೂಮ್ ಇನ್ನು ಝೂಮ್ ಔಟು ಎಲ್ಲ ಮಾಡಿಕೊಂಡು ಆಮೇಲೆ ವೀಡಿಯೋ ಮಾಡಿ ಒಂದು ರೇಂಜಿಗೆ ಕೊಡ್ತಾನೆ. ಸೊ ನಮ್ಮ ಅತ್ತೆ ಎಲ್ಲ ಕಾಲ್ ಮಾಡಿದರು ಅಂದ್ಬಿಟ್ಟು ಮಾತಾಡ್ತಾಯಿದ್ರು. ಹಂಗೆ ಕೇಳಿಸ್ಕೊಂಡು ಮಾತಾಡಿಕೊಂಡೆ ಮಮ್ಮಿ ಹೇರ್ ಆಯಿಲ್ನ ಅಪ್ಲೈ ಮಾಡ್ತಾಯಿದ್ರು. ಅದಕ್ಕೆ ನಾನು ನಗ್ತಾಯಿದ್ದೆ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you so much. Take care. Bye bye. See you.